ಯೂಶ್ವಲಿ ಡಿಟಾಕ್ಸ್ ಅನ್ನೋದು ಎರಡು ರೀತಿ, ಒಂದು ಫೇಸ್ಗೆ, ಒಂದು ಬಾಡಿಗೆ. ಇವಾಗ ಬಾಡಿಗೆ ಹೇಳಬೇಕಾದ್ರೆ ನಾನು ನನ್ನ ಬಾಡಿನ ಎವ್ರಿ ತ್ರೀ ಮಂತ್ಸ್ ಡಿಟಾಕ್ಸ್ ಮಾಡ್ಕೊಳ್ತೀನಿ. ಅಂದರೆ ನಮ್ಮ ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ಉಪ್ಪಿನ ನೀರನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಹಿಂದಿನ ದಿನ ಒಂದು ಎರಡು ಲೀಟ್ರ್ ನೀರು, ಒಂದೂವರೆ ಲೀಟ್ರ್ ಆದಮೇಲೆ ಒಂದು ಸ್ವಲ್ಪ ಮೆಷರ್ಮೆಂಟ್ ಅವ್ರು ಹೇಳಿದ್ದಾರೆ ಅಷ್ಟು ಕಲ್ಲು ಉಪ್ಪು ಹಾಕ್ಬಿಟ್ಟು ಮಾರನೇ ದಿನ ಅದನ್ನು ಮುಚ್ಚಿಟ್ಬಿಟ್ಟು ಮಾರನೇ ದಿನ ಉಗುರು ಬೆಚ್ಚಗೆ ಮಾಡ್ಕೊಂಡು ನಿಂಬೆಹಣ್ಣು ರಸ ಇಟ್ಕೊಂಡು ಆ ನೀರನ್ನ ಕುಡಿತಾ ಬರ್ತೀವಿ ಸತತವಾಗಿ ಮೂರರಿಂದ ನಾಲ್ಕು ಸಲ ಎರಡೆರಡು ಅವರ್ ಗ್ಯಾಪಲ್ಲಿ. ಅದನ್ನು ಮೂರು ತಿಂಗ್ಳಿಗೆ ಒಂದು ಸಲ ನಾನು ಮಾಡ್ಕೊಳ್ತೀನಿ. ಏನಕ್ಕೆ ಮಾಡ್ತೀವಿ ಅಂದರೆ ನಮ್ಮ ಬಾಡೀಲಿ ಅನ್ವಾಂಟೆಡ್ ಕೆಲವೊಂದು ವಸ್ತುಗಳಿರುತ್ತೆ, ಅದನ್ನೆಲ್ಲ ಫ್ಲಶ್ ಔಟ್ ಮಾಡ್ತೀವಿ. ಓಕೆನಾ? ಟ್ಯಾಬ್ಲೆಟ್ಸ್ ತೊಗೊಂಡಿರ್ತೀವಿ, ಮತ್ತೊಂದು ಮಗದೊಂದು. ಸೊ ಇದೆಲ್ಲ ನಮ್ಮ ಬಾಡಿಗೆ ಸಂಬಂಧಪಟ್ಟಿದ್ದು ಇದಾಯಿತು. ಡಿಟಾಕ್ಸ್ ಟೀ ಅಂತಾರೆ, ಡಿಟಾಕ್ಸ್ ಡ್ರಿಂಕ್ ಅಂತಾರೆ. ಸೊ ನಾನು ಮಾಡ್ತಿರೋ ಉಪ್ಪು ನೀರೇ ಡಿಟಾಕ್ಸ್ ಡ್ರಿಂಕ್ ನಾನು ತೊಗೊಳೋದು. ಅದೇ ನಿಟ್ಟಿನಲ್ಲಿ ನಾವು ಫೇಸಿಗೆ ಬಂದಾಗ ಡಿಟಾಕ್ಸ್ ಬೇಕೇ ಬೇಕು. ಎರಡು ರೀತಿ ಡಿಟಾಕ್ಸು ಬಂದು ಸ್ಟೀಮಿಂಗು ಮತ್ತು ಮಸಾಜಿಂಗು, ಎಕ್ಸ್ಫೋಲೈಟೇಷನು ಮತ್ತು ಸ್ಕ್ರಬ್ಬಿಂಗು. ಓಕೆ, ನೆಕ್ಸ್ಟ್ ಪ್ಯಾಕ್ ಬರುತ್ತೆ. ಇವತ್ತು ನಾನು ಒಂದು ಪ್ಯಾಕ್ ಹೇಳ್ಕೊಡ್ತೀನಿ. ಅದಕ್ಕೆ ಮೇಯ್ನ್ ಇಂಪಾರ್ಟೆಂಟಾಗಿ ನಮಗೆ ಅಲೋವೆರಾ ಜೆಲ್ ಬೇಕು. ನಿಮ್ಮ ಮನೇಲೇ ಪ್ಲಾಂಟ್ ಇತ್ತು ಅಂದರೆ ನಾನು ಹೇಳ್ತೀನಿ, ಅದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ಓಕೆ, ನಾ ಅದರದ್ದು ಏನಂತೀವಿ ಪ್ಯೂರಿಟಿ ಬಗ್ಗೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ಈ ಥರ ನೀವು ಯಾವ ಕಂಪನಿಯಾದರೂ ತೊಗೊಳ್ಳಿ, ಈ ಥರ ಟ್ರಾನ್ಸ್ಪರೆಂಟ್ ಆಗಿರಬೇಕು, number one condition. Number two, ನಿಮ್ಮ ಹತ್ರ ಕೆಲವೊಂದು ವಸ್ತುಗಳನ್ನ ಉಪಯೋಗಿಸಿದ್ದೀನಿ. ಓಕೆ, ಅದು ಅಷ್ಟಕ್ಕೂ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು. ಸೊ ಇದು ನಾನು ಏನು ಹೇಳ್ಕೊಟ್ಟಿದ್ದೀನಿ, ಡಿ ಡಿಟಾಕ್ಸ್ ಪ್ಯಾಕು. ಇದು ನೀವು ಎರಡು ತಿಂಗಳಿಗೆ ಅಥವಾ ಒಂದು ತಿಂಗ್ಳಿಗೆ ಒಂದು ಸಲ ಮಾಡಿದ್ರೂ ಸಾಕು. ನಿಮಗೆ ಪಿಗ್ಮೆಂಟೇಷನ್ ಏನೂ ಇಲ್ಲ ಅಂತಂದಾಗ ನೀವು ಎರಡು ತಿಂಗ್ಳಿಗೆ ಒಂದು ಸಲ ಮಾಡಿ. ಪಿಗ್ಮೆಂಟೇಷನ್ ಇತ್ತು, ನಿಮ್ಗೆ ಕಮ್ಮಿ ಆಗ್ತಿದೆ ಪಿಗ್ಮೆಂಟೇಷನ್ ಅಂದರೆ ಒಂದು ತಿಂಗಳಿಗೆ ಎರಡು ತಿಂಗ್ಳಿಗೆ ಒಂದು ಸಲ ಮಾಡಿ. ಓಕೆನಾ? ಫೈನ್. ಇಷ್ಟು ಹೇಳಿದ್ದೀನಿ. ಪಿಂಪಲ್ಸ್ ಇರೋರು ಮಾಡ್ಬೋದು, ಬ್ಲಿಮಿಷಸ್ ಇರೋರು ಮಾಡ್ಬೋದು, ಅನ್ಇವನ್ ಸ್ಕಿನ್ ಟೋನ್ ಮಾಡ್ಬೋದು, ಮತ್ತು ಆ್ಯಕ್ನಿ ಇರೋರು ಮಾಡ್ಬೋದು, ಸ್ಕಾರ್ ಇರೋರು ಮಾಡ್ಬೋದು. ಫೈನ್. ಸೊ ಇಷ್ಟು ನಾನು ಏನೇನು ರೆಮಿಡಿ ಹೇಳ್ಕೊಟ್ಟಿದ್ದೀನಿ. ಇದನ್ನು ಪಿಗ್ಮೆಂಟೇಷನ್ ಇರೋರು ಎರಡು ತಿಂಗ್ಳಿಗೆ ಒಂದು ಸಲ ಮಾಡಿ ಡಿಟಾಕ್ಸ್. ಆ್ಯಕ್ಚುಲಿ ನೋಡೋಕ್ಕೋದ್ರೆ ಎಲ್ಲರೂ ಎರಡು ತಿಂಗ್ಳಿಗೆ ಒಂದು ಸಲ ಮಾಡಿದ್ರೆ ಸಾಕು. ಬಟ್ ನಿಮ್ಮ ಫೇಸ್ ಏನಾದ್ರು ಡಲ್ ಆಯಿತು ಅಂದರೆ ಇದು ತಿಂಗ್ಳಿಗೆ ಒಂದು ಸಲ ಮಾಡಿದ್ರೆ. ನಿಮ್ಗೆ ಇನ್ನೇನಾದ್ರು ಕ್ಯೂರೀಸು ಡೌಟ್ಸ್ ಇದ್ದರೆ let me no ಅಂತ ಹೇಳ್ತಾ, ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ತ್ರೀ ಡಾಟ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ವಲ್ಪ ನನ್ನ ಚಾನಲ್ನ ಹೈಪ್ ಮಾಡಿ ಅಂತ ಹೇಳ್ತಾ ಯಾವ ರೀತಿ ಪ್ಯಾಕ್ನ ರೆಡಿ ಮಾಡಿದೆ ಅಂತ ಒಂದು ಸಲ ನೋಡ್ತೀರಾ. Welcome to Hema Nagaraj Vlogs. ನಾನು ಹೇಮಾ. ಆ ನಿಟ್ಟಿನಲ್ಲಿ ನಾನಿವತ್ತು ತೊಗೊಂಡಿರೋದು ಅಲೋವೆರಾ ಜೆಲ್ ಬೇಕೇ ಬೇಕು. ಅದು ಈ ಥರ ಟ್ರಾನ್ಸ್ಪರೆಂಟ್ ಆಗಿರಬೇಕು. ನಾನು ಇದೇ ಕಂಪನಿ ಅದೇ ಕಂಪನಿ ಅಂತ ಹೇಳಲ್ಲ, ನಿಮಗೆ ಎಲ್ಲಿ ಈ ಈ ಥರ ಸಿಗುತ್ತೋ ಟ್ರಾನ್ಸ್ಪರೆಂಟ್ ಅದನ್ನು ಬೈ ಮಾಡಿ. ಫೈನ್, ಇದನ್ನು ಹೇಳಿದ್ದೀನಿ. ನೆಕ್ಸ್ಟ್ ನೋಡಿ, ಇಲ್ಲಿ ರೋಸ್ ಪೆಟಲ್ಸ್ ಪುಡಿ, ಅಂದರೆ ರೋಸ್ ಎಲೆಗಳ ರೋಸಿನ ಪುಡಿ ಒಂದು ಅರ್ಧ ಚ ಇಲ್ಲಿ ನಾನು ರೋಸ್ ಎಲೆಯ ಪುಡಿ ತೊಗೊಂಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಲಿಕೋರೈಸ್, ಕಾಲು ಚಮಚದಷ್ಟು ವೈಟ್ ಟರ್ಮರಿಕ್, ಮುಲತಿ white turmeric, rose petal powder, ಕಾಲು ಚಮಚಕ್ಕಿಂತ ಕಮ್ಮಿ ಶ್ರೀಗಂಧದ ಪುಡಿ.
ಮತ್ತು ಒಂದು ಕಾಲು ಚಮಚದಷ್ಟು ಅಶ್ವಗಂಧದ ಪುಡಿ. ಇಲ್ಲಿ ನಾನು ಶ್ರೀಗಂಧ, ಅಶ್ವಗಂಧ, ರೋಸ್ ಪೆಟಲ್ಸ್ ಪೌಡರ್ ಮತ್ತು ಲಿಕ್ಕೊರೈಸ್, ಶ್ರೀಗಂಧದ ಪುಡಿ ಹಾಕಿದ್ದೀನಿ. ಓಕೆನಾ? ನೆಕ್ಸ್ಟು ವೈಟ್ ಟರ್ಮರಿಕ್ಕು ಹಾಕಿದ್ದೀನಿ, ಅಂದರೆ ವೈಲ್ಡ್ ಟರ್ಮರಿಕ್. ಓಕೆ, ಇದಿಷ್ಟನ್ನು ನಾನು ಫಸ್ಟು ಮೊಸರು ಹಾಕಿ ಕಲಿಸ್ಕೊಳ್ತೀನಿ. ಫ್ರೆಂಡ್ಸ್, ಇದಕ್ಕೆ ನಾನು ಮೊಸರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಸುಮಾರು ಒಂದು ಚಮಚದಷ್ಟು ಮೊಸರು ಇಟ್ಟಿದ್ದೀನಿ. ಮೊಸರು ಹಾಕ್ಕೊಂಡು ಕಲಿಸ್ಕೊಳ್ತಿದ್ದೀನಿ. ಬಂದಿನದ ಮೊಸರು ಇರಬೇಕು, ಹುಳಿ ಮೊಸರು ಬೇಡ. ಫೈನ್, ನೀಟಾಗಿ ಕಲಿಸ್ಕೊಳ್ಳೋಣ. ಈ consistency. First aloe vera gel patch test ಮಾಡಬೇಕು. ಇದನ್ನು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಫೈನ್, ಇದು ಎಲ್ಲರೂ ಮಾಡ್ಕೊಳ್ಬೋದು. ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ಅಬೋವ್ ಏಯ್ಟೀನ್ ಇಯರ್ಸ್ ಸ್ಟಾರ್ಟ್ ಮಾಡ್ಬೋದು. ಫೈನ್, ತುಂಬ ಪಿಂಪಲ್ಸ್ ಇರೋರು ಆ ಜಾಗ ಬಿಟ್ಟು ಬೇರೆ ಕಡೆ ಮಸಾಜ್ ಮಾಡ್ಕೊಳ್ಳಿ. ಆಯಿಲಿ ಸ್ಕಿನ್ ಇರೋರು ಕಮ್ಮಿ ಹಾಕ್ಕೊಳ್ಳಿ ಅಲೋವೆರಾ ಜೆಲ್. ನಾನು ಈಗಾಗಲೇ ಹೇಳಿದ್ದೀನಿ, ಆಯಿಲಿ ಸ್ಕಿನ್ ಇರೋರು ತುಳಸಿ ಮತ್ತು ನೀಮನ್ನ ಸಮ ಪ್ರಮಾಣದಲ್ಲಿ ತಗೊಂಡು ರೋಸ್ ವಾಟರ್ ಮಿಕ್ಸ್ ಮಾಡಿ ಹಚ್ತಾ ಬನ್ನಿ ವಾರಕ್ಕೆ ನಾಲ್ಕು ದಿನ ಅಂತ. ಪಿಂಪಲ್ಸ್ ಎಲ್ಲ ಅದ್ರ ಮಾರ್ಕ್ ಉಳಿಯಲ್ಲ. ಸೊ ಇದೊಂದು ಐದು ನಿಮಿಷ ಮಸಾಜ್ ಮಾಡಬೇಕು. ಯಾರ್ಯಾರು ಆ್ಯಕ್ಚುಲಿ ಪ್ರೊಸೀಜರಲ್ಲಿ ಅಲೋವೆರಾ ಜೆಲ್ಲೇ ಮಾಡಬೇಕಾಗಿರೋದು. ಯಾರ್ಯಾರು ಸೆಂಟೆಡ್ ಅಲೋವೆರಾ ಜೆಲ್ ತೊಗೊಳ್ತೀನಿ ಅಂತ ಒಬ್ರು ಹೇಳಿದರು, ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ ಅದು. ಓಕೆನಾ? ಒಂದು ಎರಡರಿಂದ ಮೂರು ನಿಮಿಷ ನಾನು ಮಸಾಜ್ ಮಾಡಿದ್ದೀನಿ. ಈಗ ಈ ಪ್ಯಾಕ್ ಹಾಕ್ತಿದ್ದೀನಿ. ಇದರಲ್ಲಿ ರೋಸ್ ಪೆಟಲ್ಸ್ ಇದೆ. ರೋಸ್ ಪೆಟಲ್ಸು ನಮ್ಮ ಸ್ಕಿನ್ಗೆ ಮಾಯಿಶ್ಚರೈಸರ್ ಕೊಡುತ್ತೆ. ಅಶ್ವಗಂಧ, ಶ್ರೀಗಂಧ, ವೈಲ್ಡ್ ಟರ್ಮರಿಕ್ಕು ಆ್ಯಂಟಿ ಆಕ್ಸಿಡೆಂಟ್ ಜೊತೆಗೆ ನಮಗೆ ಕಲರಿಂಗ್ ಕೊಡುತ್ತೆ, ಸ್ಕಿನ್ಗೆ ಬ್ರೈಟಿಂಗ್ ಮಾಡುತ್ತೆ. ಓಕೆ, ಈಗ ಸದ್ಯದಲ್ಲೇ ಆಲಮ್ದು ಆರ್ಡ್ರ್ ಮಾಡಿದ್ದೀನಿ, ಬರುತ್ತೆ. ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಆಯಿತಾ? ಹಾಗೆ ಲಿಂಕು ಕೊಡ್ತೀನಿ ನಿಮಗೆ. ಯಾರ್ಯಾರು ಬೈ ಮಾಡಬೇಕು ಅಂತಿದ್ದೀರೋ ಬೈ ಮಾಡ್ಕೊಳ್ಳಿ. ಫೈನ್, ಪ್ಯಾಚ್ ಟೆಸ್ಟ್ ಆಗಿ. ಸೊ ನಿಮ್ಮ ಹತ್ರ ಈಗ ಪೌಡ್ರ್ ಇಲ್ಲ ಅಂತಂದರೆ ಹಬ್ಬಕ್ಕೆ ಹೆಂಗೋ ಹೂ ತಂದಿರ್ತೀರಲ್ಲ, ಅದನ್ನೆಲ್ಲ ಒಣಗಿಸ್ಕೊಳ್ಳಿ. ತಾವರೆ ಹೂವು ಮತ್ತು ಈ ಥರ ರೋಸಸ್ಸು, ಪನ್ನೀರ್ ಎಲೆ ರೋಸಸ್ಸು ಎಲ್ಲ ಒಣಗಿಸ್ಕೊಂಡು ಪುಡಿ ಮಾಡಿ ಬಾಕ್ಸ್ಗೆ ಹಾಕಿಟ್ಕೊಳ್ಳಿ. ಓಕೆನಾ? ನಾನು ರೆಮಿಡೀಸ್ ಹೇಳ್ತೀನಿ ನೋಡಿ. ಸಿಹಿ ಮೊಸರಾಗಿರಬೇಕು.
ನಾನು ಯಾವಾಗಲೂ ಮೊಸರು ಹೇಳ್ತೀನಿ, ಸಿಹಿ ಮೊಸರು ಅಂದರೆ ಗುಡ್ ಬ್ಯಾಕ್ಟೀರಿಯಾ. ಮೊಸರು ವಾಸನೆ ಬಂದಿರಲ್ಲ, ಒಳ್ಳೆ ಬ್ಯಾಕ್ಟೀರಿಯಾ. ಅದೇ ನೀವು ಎರಡು ಮೂರು ದಿನ ಆದರೆ ಹುಳಿ ವಾಸನೆ ಬಂದಿರುತ್ತೆ, ಸೊ ನೊಣ ಆಡೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಅದಕ್ಕೆ ಒಂದಿನದು ಮನೇಲಿ ಎಪ್ಪಾಕಿರೋ ಸಿಹಿ ಮೊಸರು, ಓಕೆನಾ? ಇದು ಸುಮಾರು ಡ್ರೈ ಆಗಬೇಕು, ಒಂದು ಎಂಟರಿಂದ ಹತ್ತು ನಿಮಿಷ. ಆಮೇಲೆ ನಾನು ಸಿಗ್ತೀನಿ. ಆಮೇಲೆ ಪ್ರತಿಯೊಂದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಿ, ಓಕೆನಾ? It's almost ten minutes ಆಯಿತು ನೋಡಿ. ಸೊ ನೀವು ಎರಡು ತಿಂಗಳಿಗೆ ಒಂದು ಸಲ ರೆಕಮೆಂಡ್ ಮಾಡ್ತೀನಿ ಡಿಟಾಕ್ಸ್ ಫೇಸ್ ಪ್ಯಾಕ್ನ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ನಾ ಹೇಳ್ದಂಗೆ ಪಿಗ್ಮೆಂಟೇಷನ್ ಇರೋರು ಸ್ವಲ್ಪ, ಎಸ್ಪೆಷಲಿ ಡರ್ಮಿಸ್ ಮತ್ತು ಹೈಪರ್ ಪಿಗ್ಮೆಂಟೇಷನ್ ಇರೋರು ಸ್ವಲ್ಪ ಹುಷಾರಾಗಿರಿ. ನಾರ್ಮಲ್ ಪಿಗ್ಮೆಂಟೇಷನ್ ಎಪಿಡರ್ಮಿಸ್ ಇರೋರು, ಓಕೆನಾ? ಗ್ಲೋ ನೋಡಿ. ನಾನು ಹತ್ತು ನಿಮಿಷ ತೆಗೆದುಬಿಟ್ಟೆ, ನೀವು ಧಾರಾಳವಾಗಿ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಇಟ್ಕೊಳ್ಬೋದು. ಯಾಕಂದರೆ ಮೊಸರು ಬೇಗ ಡ್ರೈ ಆಗಲ್ಲ, ಓಕೆನಾ? ಎಲ್ಲ ನಮ್ಮ ಆಯುರ್ವೇದ ಅವ್ರದ್ದೇ. ನಾನು ಆಯುರ್ವೇದದ ಯಾಕೆ ಹೇಳ್ತೀನಿ ಅಂದರೆ, ನಾನು ಇಷ್ಟು ತಿಂಗಳುಗಳು ಅವ್ರದ್ದೇ ಪ್ರಾಡಕ್ಟ್ ಉಪಯೋಗಿಸಿರೋದು. ನೀವು ಬೇಕಾದರೆ ನಿಮ್ಮನೆ ಹತ್ರ ಇರೋ ಗಂದಿಗೆ ಅಂಗಡಿಯಿಂದ ತೊಗೊಂಬಂದು ಪ್ಯಾಚ್ ಟೆಸ್ಟ್ ಮಾಡಿ. ಎಲ್ಲ ಆಯುರ್ವೇದಿಕ್ ಪ್ರಾಡಕ್ಟು ಪ್ಯಾಚ್ ಟೆಸ್ಟ್ ಮಾಡಬೇಕು, ಓಕೆನಾ? ಆಯುರ್ವೇದ ಆದರೂ ಅಷ್ಟೇ, ನಿಮ್ಮ ಗಂದಿಗೆ ಅಂಗಡಿದಾದರೂ ಅಷ್ಟೇ. ಅದು ಒಂದೇ ಆಯುರ್ವೇದಿಕ್ಕಲ್ಲಿ ಏನಂತ ಹೇಳ್ಬೋದು, ಪ್ರಾಬ್ಲಮ್ ಅಂತ ಹೇಳ್ಬೋದು. ಸುಮಾರು ಜನಕ್ಕೆ ಅದು ಇರಿಟೇಟ್ ಆಗ್ಬೋದು, ಅಯ್ಯೋ ಅದಾಗಲಿಲ್ಲ ಅಂದರೆ ಏನಪ್ಪ. ಒಂದ್ಸಲ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಂಡು ಕ್ಲಾರಿಟಿ ಆಫ್ ಸ್ಕಿನ್. ನಾನು ಟ್ವೆಂಟಿ ಪರ್ಸೆಂಟಷ್ಟು ಮಾಯ್ಶ್ಚರೈಸರ್ ಮುಖದ ಮೇಲೆ ಇರಲಿ. ಇದಾದಮೇಲೆ ನಾನು ಯಾವುದೂ ರೆಕಮೆಂಡ್ ಮಾಡೋಲ್ಲ ಫೇಸ್ ಕ್ರೀಮ್ ಎಲ್ಲ. ಒಂದು half an hour to one hour ಏನೂ ಹಾಕ್ಕೊಳ್ಬೇಡಿ, ಓಕೆನಾ? ಎಸ್ಪೆಷಲಿ ಈ ಥರ ಡಿಟಾಕ್ಸ್ ಎಲ್ಲ ಮಾಡಿದಾಗ ಆದಷ್ಟು ಬಿಟ್ಬಿಡಿ ಅವತ್ತಿನ ದಿನ. ಯಾವುದು ಫೇಸ್ ಪ್ಯಾಕು ಅಥವಾ ಫೇಸ್ ಕ್ರೀಮು ಏನೂ ಅಪ್ಲೈ ಮಾಡಬೇಡಿ, ಸಿರಮ್ಮು ಏನೂ ಬೇಡ. ಸೊ ಬೆಸ್ಟ್ ಆ್ಯಂಡ್ ಬೆಟರ್ ಅಂತಲೇ ಹೇಳ್ತೀನಿ. ಸೊ ಇದಾಗಲೇ ನಾನು ಹೇಳಿದ್ದೀನಿ ಯಾರ್ಯಾರು ಯೂಸ್ ಮಾಡಬೇಕು, ಯಾರ್ಯಾರು ಯೂಸ್ ಮಾಡಬಾರ್ದು. ಫೈನ್. ಸೊ ಇನ್ನೇನಾ ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇದು ಫೇಸ್ಗೆ detox almost two months once ಮಾಡಿದ್ರೆ ಸಾಕು ಇದನ್ನು, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಹೈಪ್ ಮಾಡಿ, ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ವಾಟ್ಸಪ್ಪಲ್ಲಿ ಈ ಥರ ಪೌಡರ್ಸ್ನ ತರಿಸಿಟ್ಕೊಳ್ಳಿ, ಅದು ನಿಮಗೆ ಲೈಫ್ ಲಾಂಗ್ ಯೂಸ್ ಆಗುತ್ತೆ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನಾದ್ರು ಡೌಟ್ ಇದೆ let me no ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.